ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದಲ್ಲಿ ಮೂಲಭೂತ ಅಭಿವೃದ್ಧಿ ಶೂನ್ಯವಾಗಿದೆ ಎಂದು ಕಲ್ಯಾಣ ಕರ್ನಾಟಕ ಸಮಾಜ ಜಾಗರಣ ಮಂಚ್ ಸಂಚಾಲಕ ರಮೇಶ ಯಾಕಾಪೂರ್ ಆರೋಪಿಸಿದರು. chincholi ಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದಲ್ಲಿ ಮೂಲಭೂತ ಅಭಿವೃದ್ಧಿ ಶೂನ್ಯವಾಗಿದೆ. ರಾಜ್ಯದ ಕಾಂಗ್ರೆಸ್ ಸರ್ಕಾರವು ಒಂದು ವರ್ಷ ಆದರೂ ಕೂಡ ಇನ್ನೂ ಕೂಡ 1 ಕಿಲೋಮೀಟರ್ ರಸ್ತೆ ಕೂಡ ಹೊಸದಾಗಿ ನಿರ್ಮಾಣ ಮಾಡಿಲ್ಲ. ಹೀಗಾಗಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಯನ್ನು ರಾಜ್ಯದಲ್ಲಿ ಬಡತನ ಹೊಂದಿರುವ ಬಿಪಿಎಲ್ ಕಾರ್ಡ್ದಾರರಿಗೆ ನೀಡಬೇಕು. ಆದರೆ ಶ್ರೀಮಂತರಿಗೂ ಕೂಡ ಗ್ಯಾರಂಟಿ ಯೋಜನೆ ನೀಡುತ್ತಿದ್ದಾರೆ. ಈ ಸರ್ಕಾರ ಮಾಡಿರುವ ಗ್ಯಾರಂಟಿಗಳು ವಿಫಲವಾಗುತ್ತಿವೆ. ಕರ್ನಾಟಕ ರಾಜ್ಯದಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಕಾಂಗ್ರೆಸ್ ಸರ್ಕಾರವು ಗಮನ ಹರಿಸಿ ವಿವಿಧ ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ನೀಡಿ ಅಭಿವೃದ್ಧಿಪಡಿಸಬೇಕು ಎಂದು ನಾನು ಈಗಾಗಲೇ ಮುಖ್ಯಮಂತ್ರಿ ಅವರಿಗೆ ಲಿಖಿತವಾಗಿ ಮನವಿ ಪತ್ರವನ್ನು ಫ್ಯಾಕ್ಸ್ ಮುಖಾಂತರ ನೀಡಿದ್ದೇನೆ ಎಂದು ತಿಳಿಸಿದರು.
ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಜಾರಿ ಮಾಡಿರ್ತಕ್ಕಂಥ 5 ಗ್ಯಾರಂಟಿ ಯೋಜನೆಗಳು ಪುನರ್ ಪರಿಶೀಲನೆ ಮಾಡ್ತಕ್ಕಂಥದ್ದು ಭಾಳ ಅವಶ್ಯಕತೆವೆಂದು ಕಂಡು ಬರ್ತಾ ಇದೆ. ಕಾರಣ, ಈ 5 ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ಒದಗಿಸ್ತಕ್ಕಂಥ ಅನುದಾನ ಈ ಕಾರಣದಿಂದಾಗಿ ಅನೇಕ ಡೆವಲಪ್ಮೆಂಟ್ಸ್ ವರ್ಕ್ಗಳು, ಅಭಿವೃದ್ಧಿ ಕೆಲಸಗಳು ನಿಂತು ಹೋಗಿಬಿಟ್ಟಿದ್ದಾವೆ. ಒಂದು ರೋಡಾಗಲಿ, ಆಸ್ಪತ್ರೆಗಳು ಕಟ್ಟಡಗಳಾಗಲಿ, ಶಾಲೆ ಕಟ್ಟಡಗಳಾಗಲಿ, ಇನ್ನಿತರ ಅನೇಕ ಕಾಮಗಾರಿ ಕೆಲಸಗಳು ನಿಂತು ಹೋಗಿಬಿಟ್ಟಿದ್ದಾವೆ. ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಯಾವಲ್ಲಿಯೂ ಕೂಡ ಒಂದು ಅಡಿಗಲ್ಲ ಸಮಾರಂಭವೂ ನಡೀತಾ ಇಲ್ಲ. ಅದಕ್ಕೆ ಕೇಳಿದರೆ ನೇರವಾಗಿ ಕೇಳಿ ಬರ್ತಕ್ಕಂಥ ವಿಚಾರ ಅಂತಂದರೆ, ಅಭಿವೃದ್ಧಿ ಕೆಲಸಕ್ಕೆ ಹಣದ ಅನುದಾನದ ಲಭ್ಯವಿಲ್ಲ. ಅನುದಾನ ಲಭ್ಯವಿಲ್ಲದ ಕಾರಣದಿಂದ ಇವೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಒಂದು ಇನ್ನೊಂದು ವಿಷಯ ಅಂದರೆ, ಈಗ ಸಂವಿಧಾನದ ಆಶಯ ಆದರೂ ಕೂಡ ಇಷ್ಟೇ, ಏನು ಅಂದರೆ, ಈ ದೇಶವಾಸಿಗಳಿಗೆ, ಈ ಸಮಾಜದಲ್ಲಿ ಇರ್ತಕ್ಕಂಥ ಕಡು ಬಡವರಿಗೆ, ಯಾರು ಶಿಕ್ಷಣದಿಂದ ಹಿಂದುಳಿದಾರೆ, ಸಾಮಾಜಿಕವಾಗಿ ಹಿಂದುಳಿದಾರೆ, ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಅವರಿಗೆ ಆಯಾ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ವಿಶೇಷವಾದಂಥ ಸವಲತ್ತುಗಳಾಗಲಿ ಮೀಸಲಾತಿಗಳಲ್ಲಾಗಿ ಕಲ್ಪಿಸಬೇಕು ಅಂಥೇಳಿ ಸಂವಿಧಾನ ಆಶೆ ಕೂಡ ಹೌದು. ಆದರೆ ಇಲ್ಲಿ ಈ 5 ಗ್ಯಾರಂಟಿ ಯೋಜನೆಗಳಲ್ಲಿ ಇಲ್ಲಿ ಯಾವುದೇ ತೀರತಕ್ಕಂಥ ಏನು ಇಲ್ಲಿ ಸೌಲಭ್ಯಗಳು ಒದಗಿಸ್ತಾ ಇದ್ದಾರೆ ಸರ್ಕಾರ, ಇಲ್ಲಿ ಎಲ್ಲರಿಗೂ ಸೌಲಭ್ಯಗಳು ಒದಗಿಸ್ತಾ ಇದ್ದಾರೆ. ಶ್ರೀಮಂತರಿಗೂ ಒದಗಿಸ್ತಾ ಇದ್ದಾರೆ, ಬಡವರಿಗೂ ಒದಗಿಸ್ತಾ ಇದ್ದಾರೆ. ಈ ರೀತಿ ಆಗೋದ್ರಲ್ಲಿಂದ ಏನಾಗ್ತಾ ಇದೆ ಅಂತಂದರೆ, ಸರ್ಕಾರದ ಖಜಾನೆನೇ ಖಾಲಿ ಆಗ್ತಾ ಇದೆ. ಇಲ್ಲಿ ಈ ಯೋಜನೆ ನಿಲ್ಲಿಸಬೇಕು ಅನ್ನೋದು ಉದ್ದೇಶ ಅಲ್ಲ. ಈ ಯೋಜನೆಯನ್ನು ಮುಂದುವರಿಸಬೇಕು. ಹೊರತಾಗಿ ಈ ಯೋಜನೆಗಳ ಸೌಲಭ್ಯ, ಈ ಯೋಜನೆಗಳ ಉಪಯೋಗ ಯಾರಿಗಾಗಬೇಕು ಅಂತಂದರೆ ಬಡವರಿಗಾಗಬೇಕು, ಕೃಷಿ ಕೂಲಿ ಕಾರ್ಮಿಕರಿಗಾಗಬೇಕು, ಇತರ ಕಾರ್ಮಿಕರಿಗಾಗಬೇಕು, BPL card ಇರ್ತಕ್ಕಂಥವ್ರಿಗೆ ಉಪಯೋಗ ಆಗಬೇಕು. ಇದು ಸರಿಯಾದಂಥ ಕ್ರಮ ಆಗ್ತದೆ. ಮತ್ತು ಪದವೀಧರರು 2022-23 ಸಾಲಿನಲ್ಲಿ ಯಾರು ಪಾಸ್ ಮಾಡಿದಾರ, ನಿರುದ್ಯೋಗಿಗಳಾಗಿದ್ದಾರೆ, ಅವ್ರಿಗೆ ಮಾತ್ರ ಮಾಸಿಕ 3,000 ರೂಪಾಯಿ ಮಾಶಾಸನ ಕೊಡ್ತೀವಿ ಅಂತ ಸರ್ಕಾರ ಘೋಷಣೆ ಮಾಡಿದ್ದಿದೆ. ಅದು ಸರಿಯಾದ ಕ್ರಮ ಅಲ್ಲ. ಯಾರು ನಿರುದ್ಯೋಗಸ್ಥರಾಗಿದ್ದಾರೋ ಅವರಿಗೆ ನೀವು ಎಷ್ಟೇ ಮಾಶಾಸನ ಕೊಟ್ಟರು ಎಲ್ಲರಿಗೂ ಕೂಡ ಮಾಶಾಸನ ಕೊಡ್ತಕ್ಕಂಥದ್ದು ಯೋಜನೆ ಇರಬೇಕು. ಇತ್ತೀಚೆಗೆ ನಿನ್ನ ಇವತ್ತೇ ಪತ್ರಿಕೆಯಲ್ಲಿ ವರದಿಯಾದಂತೇಳಿ ಬಿಹಾರದಲ್ಲಿನೂ ಕೂಡ ನಿತೀಶ್ ಕುಮಾರ್ ಸರ್ಕಾರ ಈ ನಿರುದ್ಯೋಗಸ್ಥರಿಗೆ ನಿರುದ್ಯೋಗ ಭತ್ಯೆ.
Sanjeev Kumar Patil, ONSPOT News, Chincholi. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, ENT ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.